ಈ ರಾಬರಿ ನೋಡಿದಾಗ ಬಹಳಷ್ಟು ಅನುಮಾನ ಇದರ ಸುತ್ತಲೂ ಸುತ್ತಾ ಇವೆ. ಇಲ್ಲಿ ಬಹಳಷ್ಟು ಅನುಮಾನ ಇದೆ. ಇಲ್ಲಿ ಬ್ಯಾಂಕ್ನ ಕೆಲ ಸಿಬ್ಬಂದಿ ಮೇಲೇನೆ ಸ್ವಲ್ಪ ಶಂಕೆಯನ್ನು ಕೂಡ ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರೋ ಲೂಟಿ ಮಾಡಿಬಿಟ್ಟಿದ್ದಾರೆ, ಬ್ಯಾಂಕ್ನವರೇ ಸೇರ್ಕೊಂಡಿದ್ದಾರೆ ಅಂತಲ್ಲ. ನಿಮಗೆ ಇದರಲ್ಲಿ ಒಂದಲ್ಲ ಅಂಥೇಳಿ ಅನೇಕ ಕಾಕತಾಳೀಯ ಘಟನೆಗಳು ಈ bank robbery ಜೊತೆ ಇವೆ. ಕೇಳಿದ್ರೆ ಹೇಳ್ತಾರೆ, ಏನು ಸ್ವಾಮಿ ಸೈರನ್ ಮೊಳಗಲಿಲ್ವಾ ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಬೆಳಗ್ಗೆ ಹೊತ್ತು ಆಫ್ ಮಾಡಿರ್ತೀವಿ ಸೈರನ್ನು, ಸೈರನ್ ಬೆಳಗ್ಗೆ ಹೊತ್ತು ಆನೇ ಆಗಲ್ಲ, ಅದು ರಾತ್ರಿ ಹೊತ್ತು ಮಾತ್ರ ನಾವು ಆನ್ ಮಾಡಿರ್ತೀವಿ. Point number one. Point number two, C C T V ಏನಾಯ್ತು ಸ್ವಾಮಿ, ಕೆಟ್ಟೋಗಿದೆಯಾ, ರಿಪೇರಿ ಆಗಿದೆಯಾ? C C T V repair ಏನಾಗಿಲ್ಲ, ಡಿ we are change ಮಾಡ್ತಾ ಇದ್ರು. ಆ ಡಿ we are change ಮಾಡುವಂಥ ಪ್ರಾಸೆಸ್ಸಲ್ಲಿ ಅದಿತ್ತು, ಅದು ಚೇಂಜ್ ಮಾಡೋ ಟೈಮಲ್ಲೇ ಬಂದ್ಬಿಟ್ಟು ಈ ಥರ ರಾಬರಿ ಮಾಡಿ ಹೋಗ್ಬಿಟ್ಟಿದ್ದಾರೆ. ಸರಿ ಸ್ವಾಮಿ, ತಾವೆಲ್ಲಿದ್ರಿ? ನಾನು ಈ ಬ್ರಾಂಚಲ್ಲಿರಲಿಲ್ಲ, ಇನ್ನೊಂದು ಬ್ರಾಂಚಿಗೆ ನಾನು ಹೋಗಿದ್ದೆ ಅಂತ ಮ್ಯಾನೇಜರ್ ಕೂಡ ಹೇಳ್ತಾ ಇದ್ದಾರೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇದೇ ಬ್ಯಾಂಕಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗ ಈ ಆಫೀಸ್ ಇರಲಿಲ್ಲ, ಅಂದರೆ ಈಗ ಇದೆಯಲ್ಲ ಬಿಲ್ಡಿಂಗ್ ಇದರಲ್ಲಿರಲಿಲ್ಲ, ಬೇರೆ ಕಡೆ ಇತ್ತು, ಸ್ವಲ್ಪ ದೂರದಲ್ಲಿ ಇತ್ತದು. ಆವಾಗಲೂ ಒಂದು ದರೋಡೆ ನಡೆದಿತ್ತು, ಆ ದರೋಡೆ ಕೂಡ ನಡೆದಿತ್ತು. ಅದಾದಮೇಲೆ ಈಗ ಸುಮಾರು ಐದಾರು ವರ್ಷಗಳಾದ ಮೇಲೆ ಮತ್ತೊಂದು ದರೋಡೆ ಆಗಿದೆ. ಇಲ್ಲಿ ಹೇಗೆ ಇಷ್ಟು ಕಾಕತಾಳೀಯ ಘಟನೆಗಳು, ಅಟ್ the same time ಪೊಲೀಸರು ಇರಲಿಲ್ಲ ಇವತ್ತು, ಎಲ್ಲರೂ ಕೂಡ ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಹೇಳಿ ಆ ಒಂದು ಭದ್ರತಾ ಕಾರ್ಯಕ್ಕೆ ಅಂತ ನಿಯೋಜನೆ ಆಗಿದ್ದರು. ಇನ್ನೊಂದು ಫ್ರೈಡೆ, ಅಕ್ಕಪಕ್ಕದ ಒಂದು ಅಲ್ಪಸಂಖ್ಯಾತರ ಏರಿಯಾ ಅದು, ಜನಗಳ ಓಡಾಟವೇ ಆ ಕ್ಷಣದಲ್ಲಿರಲಿಲ್ಲ. ಬ್ಯಾಂಕ್ ಸಿಬ್ಬಂದಿ ಒಂದು ಕಡೆ, ಅಲ್ಲೇನೋ ಡಿ we are repair ಆಗಿತ್ತು, ಡಿ we are change ಮಾಡ್ತಾಯಿದ್ರು, ಈ ಕಥೆ ಎಲ್ಲ ಇದೆ ಇಲ್ಲಿ. ಅದೇ ವೇಳೆಗೆ ಅಕ್ಕಸಾಲಿಗ ತೂಕ ಹಾಕಿದಂಥ ಚಿನ್ನ ಇಡೋದಕ್ಕೆ ಆಗಷ್ಟೇ ಲಾಕರ್ ಓಪನ್ ಆಗಿತ್ತು. ಇದೇ ಟೈಮ್ಗೆ ದರೋಡೆಕೋರರು ಅಷ್ಟು ಆ್ಯಕ್ಯುರೇಟ್ ಆಗಿ ಎಕ್ಸಾಕ್ಟ್ ಆಗಿ ನೋಡಿ, ಒಂದಲ್ಲ ಅಂತ ಎಷ್ಟು ಅನುಕೂಲಕರ ಘಟನೆಗಳು ಒಬ್ಬ ಕಳ್ಳನಿಗೆ ಅದು ಹೆಲ್ಪ್ ಮಾಡಲಿಕ್ಕೆ ಒಂಥರ ಸೂಟ್ ಆಯಿತು ಅಂತ ಹೇಳಿದ್ರೆ ಒಂದಲ್ಲ ಇಲ್ಲಿ ಇದು ಹೇಗೆ ಅಂತೇಳಿ ಅನೇಕರು ಹುಬ್ಬೇರಿಸ್ತಾ ಇದ್ದಾರೆ. ಡಕಾಯಿತರಿಗೆ ಈ C C T V D V R ಈಗಲೇ ಚೇಂಜ್ ಆಗುತ್ತೆ ಅಂತ ಮಾಹಿತಿ ಕೊಟ್ಟವರು ಯಾರು? ಬೆಳಗ್ಗೆ ಹೊತ್ತು ಇದು ಆ ಈ ಅಲಾರ್ಮ್ ಇರುತ್ತಲ್ಲ, ಸೈರನ್ ಇರುತ್ತಲ್ಲ, ಇದು ಆನ್ ಇರಲ್ಲ ಅಂತ ಅದನ್ನು ಹೇಳಿದವರು ಯಾರು? ಬ್ಯಾಂಕ್ನ ಭದ್ರತಾ ವೈಫಲ್ಯವೇ ಅತಿ ದೊಡ್ಡ ದರೋಡೆಗೆ ಕಾರಣವಾಯಿತಾ ಅಂತೇಳಿ ಇದೀಗ ಅನೇಕರು ಪ್ರಶ್ನೆಯಲ್ಲಿ ಕೇಳ್ತಾ ಇದ್ದಾರೆ. ಡಕಾಯಿತರ ಬೆನ್ನು ಹತ್ತಿದ್ದಾರೆ mangaluru ಪೊಲೀಸರು. ಆಯಿತು, ಇದೊಂದು ಭಾಗ ಆಯಿತು. ಈಗ ನಾವು ಡಕಾಯಿತರ ಚೇಸಿಂಗ್ ಕತೆ ಏನು ಅಂತ ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ನೋಡಿ, ಇಲ್ಲಿ ನೀವು ಯಾವ ಆ್ಯಂಗಲಲ್ಲಿ ಚೆಕ್ ಮಾಡಿದ್ರು ಕೂಡ ಆಯ್ತಪ್ಪ ದರೋಡೆ ಮಾಡಿದ್ರು, ಅನೇಕರು ಅದನ್ನು ಬೆನ್ನು ಹಟ್ ಬೆನ್ನು ಹತ್ತಾರಲ್ಲಿ. ಯಾರೊಬ್ಬ ಚೈನ್ ಕಿತ್ಕೊಂಡು ಹೋಗ್ಬಿಟ್ಟ ಅಂತ ಅಂದ್ಕೊಳ್ಳಿ, ರೋಡಲ್ಲಿ ಯಾರೊಬ್ಬ ಚೈನ್ ಕಿತ್ಕೊಂಡು ಹೋಗ್ಬಿಟ್ಟ ಅಂದರೂ ಕೂಡ ಅವನನ್ನು ಫಾಲೋ ಮಾಡೋರು ಇರ್ತಾರೆ, ಏ ಅವನು ಹಿಡೀರಿ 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 ಅಂತ. ಇಲ್ಲಿ ಏನೂ ಇಲ್ಲ, ಒಂದು ಕಾರ್ ಬರುತ್ತೆ, ಕಾರಲ್ಲಿ ಐದು ಜನ ತುಂಬಿಕೊಳ್ತಾರೆ, ಎಲ್ಲ ತುಂಬ್ಕೊಂಡು ಹೊರಟರು, ಚೇಸಿಂಗ್ ಇಲ್ಲ, ಏನೂ ಇಲ್ಲ. ಪೊಲೀಸರು ಬೇರೆ ಇರಲಿಲ್ಲ. ಬಹಳ ತಡವಾಗಿ ರಿಯಾಕ್ಟ್ ಮಾಡಿದ್ರ ಪೊಲೀಸರಲ್ಲಿ. ಇಲ್ಲೇನಾಗುತ್ತೆ, ಅಲ್ಲಿಂದ ಬಿಟ್ಟರೆ ತಲಪಾಡಿ ದಾಟ್ಕೊಂಡ್ರೆ ನಮಗೆ ಕೇರಳ, ತಲಪಾಡಿ ಟೋಲಲ್ಲಿ ಏನಾಗುತ್ತೆ ನೋಡಿ, ಇವರಿಗೆ ಫಾಸ್ಟ್ ಟ್ಯಾಗನ್ನು ಈ ಕಾರ್ಗೆ ಇರಲಿಲ್ಲ. ಯಾಕಂದರೆ ಇಲ್ಲಿರ್ತಕ್ಕಂಥ ಇವ್ರು ಹಾಕೊಂಡಿದ್ರಲ್ಲ ಕಾರ್ಗೆ ನಂಬರು, ಅದಕ್ಕೂ ಫಾಸ್ಟ್ ಟ್ಯಾಗ್ ಫಾಸ್ಟ್ ಟ್ಯಾಗು ಮ್ಯಾಚೇ ಆಗಿಲ್ಲ.
ಸೊ ಹಾಗಾಗಿ ಏನಾಗಿದೆ, ಅಲ್ಲಿ ಇವ್ರು ಏನು ಮಾಡ್ತಾರೆ, ಓ ಫಾಸ್ಟಾಗಿ ಏನೋ ವರ್ಕ್ ಆಗ್ತಿಲ್ಲ ರೀ, ತಗೊಳ್ಳಿ ದುಡ್ಡು ಅಂತ ಹೇಳಿ ನೂರ ಐವತ್ತು ರೂಪಾಯಿ. ನೋಡಿ ಅಲ್ಲಿ ಅದು ಕ್ರಾಸ್ ಆಗ್ತಿದೆ ನೋಡಿ, ಅದು ಫಿಯೇಟ್ ಲೀನಿಯಾ ಕಾರು. ಮತ್ತು ಈ ಕಾರ್ ಸ್ವಲ್ಪ ಅಪರೂಪ ಇದು. ಈ ಫಿಯೇಟ್ನ ಲೀನಿಯಾ ಕಾರ್ ಇದೆಯಲ್ಲ, ಏನೋ ರಸ್ತೆಯಲ್ಲಿ ನೂರಾರು ಕಾರ್ ಇರ್ತ ಈ ಥರದ್ದು ಇರುತ್ತೆ ಅಂತಿಲ್ಲ. ಯಾರೂ ಚೇಸ್ ಮಾಡಲಿಲ್ವಾ, ಯಾರೂ ನಾಕಾಬಂದಿ ಹಾಕಲಿಲ್ವಾ? ಅಟ್ಲೀಸ್ಟ್ ಈ ಒಂದು ಕಾರ್ ಇಂಥ ಕಡೆ ಪಾಸ್ ಆಯಿತು ಅಂದಾಗ next signal, next junction, next ತಿರುವು ಒಂದು ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಿದ್ರು ಕೂಡ ಇವರು ಸಿಕ್ಕಿ ಬೀಳ್ತಾ ಇದ್ರೇನೋ. ನೋಡಿ ಅಲ್ಲೆಲ್ಲ ತುಂಬಿಕೊಂಡಿದ್ದಾರೆ, ಚೇಂಜ್ ಆಗ್ತಾರೆ, ಆ ಕಾರಲ್ಲಿ ಚೇಂಜ್ ಆಗ್ತಾರೆ ಜನ, ಬ್ಯಾಗ್ಗಳಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಂಡಿರಬಹುದು. ತಲಪಾಡಿ ಟೋಲಲ್ಲಿ ಏನು ಮಾಡ್ತಾರೆ ಇವರು, ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ರಶೀದಿ ತೊಗೊಳ್ತಾರೆ. ಕಾರಣ ನಂಬರ್ ಪ್ಲೇಟೇ ಫೇಕ್ ಇದು, ಆದ್ದರಿಂದ ಫಾಸ್ಟ್ಯಾಗ್ ಇರಲಿಲ್ಲ. ಫಿಯೇಟ್ ಲೀನಿಯಾ ಕಾರಿಗೆ ಫೇಕ್ ನಂಬರ್ ಹಾಕಿದ್ರು ಖದೀಮರು. ಕಾರಣ ನಂಬರನ್ನು ಇದೀಗ ತಡಕಾಡಿ ಪೊಲೀಸರು ಡೀಟೇಲ್ಸನ್ನು ತೆಗೆದಾಗ ಇದೊಂದು ನಕಲಿ ನಂಬರ್ ಅಂತ ಹೇಳಿ ಬಟಾ ಬಯಲಾಗಿದೆ.